ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಜೈ ಜಿನೇಂದ್ರ ಮತ್ತು ನವರಾತ್ರಿ ಹಬ್ಬದ ಶುಭಾಶಯಗಳು. ಅಶ್ವಯುಜ ಮಾಸ ಶುಕ್ಲ ಪಕ್ಷದ ಪಂಚಮಿ ತಿಥಿಯು 2 ದಿನ ಬಂದಿರುತ್ತದೆ. ಹಾಗಾಗಿ ಸಪ್ತಮಿ ತಿಥಿಯು ಇವತ್ತು ಇರುವಂಥದ್ದು. ಹಾಗಾಗಿ ನವರಾತ್ರಿ ಹಬ್ಬದ 7ನೇ ದಿನ ಇವತ್ತು ಆಗಿರುತ್ತದೆ. ಮತ್ತು ಈ 7ನೇ ದಿನದ ಮಂತ್ರವು ಭಗವಾನ್ ಶ್ರೀ ಪಾರ್ಶ್ವನಾಥ ತೀರ್ಥಂಕರ ಮತ್ತು ಅವರ ಪಾದಸೇವಕರಾದ ಜಿನಶಾಸನ ದೇವತೆಗಳಾದ ಧರಣೀಂದ್ರ ಯಕ್ಷ ಮತ್ತು ಪದ್ಮಾವತಿ ಯಕ್ಷಿಣಿ ಬಗ್ಗೆ ಇರುತ್ತದೆ. ಓಂ ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ಆಂ ಕ್ರೋಂ ರೀಂ ಶ್ರೀ ಧರಣೀಂದ್ರ ಯಕ್ಷ ಪದ್ಮಾವತಿ ಯಕ್ಷಿ ಸಹಿತಾಯ ಮಮ ಸರ್ವಕಾರ್ಯಂ ಸಿದ್ಧಿಂ ಸಂಪತ್ತಿಂ ಆಯುರಾರೋಗ್ಯ ಪ್ರಾಪ್ತಿಂ ಕುರು ಕುರು ಸ್ವಾಹ. ಓಂ ಆಂ ಕ್ರೋಂ ರೀಂ ಶ್ರೀ ಪದ್ಮಾವತಿ ದೇವಿಯೇ ನಮಃ. ಈ ಮಂತ್ರವನ್ನು ಮಮ ಜಾಗದಲ್ಲಿ ನಿಮ್ಮ ಹೆಸರುಗಳನ್ನು ಹಾಕಿ ನೀವು ಮಂತ್ರವನ್ನು ಜಪಿಸುವಂಥದ್ದು. ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಜೈ ಜಿನೇಂದ್ರ, ಜೈನಂ ಜಯತಿ ಶಾಸನಂ.